ಸಿಂಗ್ ಅವರ ಬೌಲಿಂಗ್ ಪರಿಣಾಮ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ನೂರ ಮೂವತ್ತೈದು ರನ್ಗಳ ಜಯ ಗಳಿಸಿದ್ದು ಮೂರು ಒಂದು ಅಂತರದಿಂದ ಸರಣಿಯನ್ನ ಗೆದ್ದುಕೊಂಡಿದೆ. ಜೋಹಾನ್ಸ್ಬರ್ಗ್ನ ವಾಂಡರರ್ಸ್ನಲ್ಲಿ ಈ ಪಂದ್ಯ ನಡೆಯಿತು. ಇನ್ನೂರ ಎಂಬತ್ನಾಲ್ಕು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ನೂರ ನಲವತ್ತೆಂಟು ರನ್ಗಳಿಗೆ ಸರ್ವಪತನ ಕಾಣುವ ಮೂಲಕ ಸೋಲನ್ನೊಪ್ಪಿಕೊಂಡಿತು. ಅರ್ಷದೀಪ್ನ ಆರಂಭಿಕ ಬೌಲಿಂಗ್ ದಾಳಿ ಎದುರಾಳಿಗಳಿಗೆ ಯಶಸ್ವಿ ರನ್ ಚೇಸ್ಗೆ ಯಾವುದೇ ಅವಕಾಶವಿಲ್ಲದೆ ತತ್ತರಿಸುವಂತೆ ಮಾಡ್ತು. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಸೂರ್ಯಕುಮಾರ್ ಯಾದವ್ ನೇತೃತ್ವದ ತಂಡ ಇಪ್ಪತ್ತು ಓವರ್ಗಳಲ್ಲಿ ಒಂದು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಂಬತ್ಮೂರು ರನ್ ಗಳಿಸಿತು. ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ಹಾಗೂ ತಿಲಕ್ ವರ್ಮಾ ಇಬ್ಬರು ಶತಕ ಸಿಡಿಸಿದ್ದು, ಸರಣಿಯಲ್ಲಿ ಇಬ್ಬರು ಎರಡು ಶತಕ ಗಳಿಸಿದ್ದಾರೆ. ಸರಣಿ ಗೆಲುವಿನೊಂದಿಗೆ ಭಾರತ ಜೂನ್ನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ವಿಜಯದ ನಂತರ ಟಿ ಟ್ವೆಂಟಿ ಸರಣಿಯಲ್ಲಿ ತಮ್ಮ ಅಜೇಯ ಓಟವನ್ನ ಮುಂದುವರಿಸಿದೆ. ಇದಕ್ಕೂ ಮುನ್ನ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶವನ್ನ ಸಹ ಸೋಲಿಸಿದೆ. ಪಂದ್ಯದಲ್ಲಿ ಬರೋಬ್ಬರಿ ಇಪ್ಪತ್ಮೂರು ಸಿಕ್ಸರ್ಗಳನ್ನ ಸಂಜು ಸ್ಯಾಮ್ಸನ್ ಮತ್ತು ತಿಲಕ್ ವರ್ಮಾ ಅವರು ಸಿಡಿಸಿದ್ರು.